Welcome back to my channel. ನಾನು ಬಸವರಾಜ್ ಡಿ. ಇವತ್ತಿನ ವಿಷಯ Science and tech. ಮಂಜುಗಡ್ಡೆಗಳು ನೀರಿನಲ್ಲಿ ಏಕೆ ತೇಲುತ್ತವೆ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಮಂಜುಗಡ್ಡೆಗಳು ಯಾವ ರೀತಿಯಾಗಿ ಕನ್ವರ್ಟ್ ಆಗ್ತವೆ, ಯಾವ ರೀತಿಯಾಗಿ ಉಂಟಾಗುತ್ತವೆ ಮತ್ತು ಏಕೆ ಅವು ನೀರಿನ ಮೇಲ್ಮೈ ಮೇಲೆ ತೇಲುತ್ತವೆ ಎನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ನೀರಿಗೆ ಎರಡು ಗುಣಗಳಿವೆ. 0ದಿಂದ ಅಪ್ ಟು 4 ಡಿಗ್ರಿ ಸೆಲ್ಸಿಯಸ್ ಮಟ್ಟ ನೀರನ್ನು ನಾವು ಹೀಟ್ ಮಾಡ್ತಾ ಹೋದಾಗ, ಹೀಟ್ ಮಾಡಿದಾಗ ಏನಾಗ್ತದೆ ರೀ? ನೀರಿನ ವ್ಯಾಲ್ಯೂಮ್ ಗ್ರ್ಯಾಜುವಲಿ ಡಿಕ್ರೀಸ್ ಆಗ್ತಾ ಹೋಗ್ತದೆ. ಗ್ರ್ಯಾಜುವಲಿ ಏನಾಗ್ತಾಯಿದೆ ನಮಗೆ? ಡಿಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಯಾವಾಗ ನಮಗೆ ನೀರಿನ ಅಂಶ ಗ್ರ್ಯಾಜುವಲಿ ಡಿಕ್ರೀಸ್ ಆಗ್ತಾ ಇದೆ ಅಂದರೆ ಅಲ್ಲಿ ನಮಗೆ ಡೆನ್ಸಿಟಿ ಆಫ್ the water ಏನಾಗ್ತಾ ಇದೆ? ಇನ್ಕ್ರೀಸ್ ಆಗ್ತಾ ಇದೆ. ಯಾವಾಗ ನಮಗೆ density of the water increase ಆಗೋಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಅದ್ರದ್ದು ಹೆವಿನೆಸ್ ಅಂದರೆ ವೇಟ್ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ನಮಗೆ ನೀರಿನಲ್ಲಿ ಸಿಂಕ್ ಆಗೋದಕ್ಕೆ, ನೀರಿನ ಒಳಗಡೆ ಮುಳುಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವುದು? ಮಂಜುಗಡ್ಡೆ. ಮಂಜುಗಡ್ಡೆಯ ನೀರು ಏನಾಗ್ತದೆ ನಮಗೆ? ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಯಾವಾಗ ನಮಗೆ 4 ಡಿಗ್ರಿ ಸೆಲ್ಸಿಯಸ್ಗಿಂತ ಟೆಂಪ್ರೇಚರ್ ಜಾಸ್ತಿ ಆಯಿತು ಅಂದರೆ, ಹೀಟ್ ಇನ್ಕ್ರೀಸ್ ಆಯಿತು ಅಂದಾಗ, ಅವಾಗ ಏನಾಗ್ತದೆ ನಮಗೆ? ವಾಟರ್ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಎಕ್ಸ್ಪ್ಯಾಂಡ್ ಆಗೋಕೆ ಸ್ಟಾರ್ಟ್ ಆಯಿತು ಅಂತಂದರೆ ವ್ಯಾಲ್ಯೂಮ್ ಏನಾಗ್ತದೆ ರೀ? ವ್ಯಾಲ್ಯೂಮ್ ಇನ್ಕ್ರೀಸ್ ಆಗುತ್ತಾ ಹೋಗ್ತದೆ. ವ್ಯಾಲ್ಯೂಮ್ ನಮಗೆ ಜಾಸ್ತಿ ಆಗ್ತಾ ಹೋಗ್ತದೆ. ವ್ಯಾಲ್ಯೂಮ್ ಯಾವಾಗ ನಮ್ಗೆ ಇನ್ಕ್ರೀಸ್ ಆಗ್ತದೆ, ಆವಾಗ ಡೆನ್ಸಿಟಿ ಆಫ್ the water ಏನಾಗ್ತದೆ ನಮಗೆ? ಡಿಕ್ರೀಸ್ ಆಗ್ತಾ ಇದೆ. Density of the water decrease ಆಗ್ತಾ ಇದ್ದರೆ ಇದು ಅಪ್ ಟು ಎಲ್ಲಿ ಮಟ್ಟ ಮುಂದುವರಿತದೆ ಅಂದರೆ, ಎಕ್ಸ್ಪ್ಯಾಂಡ್ ಆಗುವಂಥದ್ದು ಎಲ್ಲಿ ಮಟ್ಟ ಅಂದರೆ ಅಪ್ ಟು 100 ಡಿಗ್ರಿ ಸೆಲ್ಸಿಯಸ್. ಯಾವಾಗ ನಮಗೆ ಟೆಂಪ್ರೇಚರ್ 100 ಡಿಗ್ರಿ ಸೆಲ್ಸಿಯಸ್ ರೀಚ್ ಆಗ್ತದಲ್ಲ, ಆವಾಗ ನೀರು ಏನಾಗ್ತದೆ ನಮ್ಗೆ? ಆವಿಯಾಗಿ ಕನ್ವರ್ಟ್ ಆಗ್ತಾ ಹೋಗ್ತದೆ. ಆದರೆ ನೀರಿನ ಗುಣ ಏನಾಗಿತ್ತು ನಮಗೆ? ಬೇರೆ ಎಲ್ಲ ಲಿಕ್ವಿಡ್ಗಳು, ಬೇರೆ ಯಾವುದೇ ಒಂದು ದ್ರವ ಪದಾರ್ಥವನ್ನು ತಗೊಂಡಾಗ ನಮಗೆ ಅವುಗಳನ್ನು ಎಲ್ಲ ದ್ರವ ಪದಾರ್ಥಗಳು ಅವುಗಳನ್ನು ಹೀಟ್ ಮಾಡೋದಕ್ಕೆ ಸ್ಟಾರ್ಟ್ ಆದಾಗ ಏನಾಗ್ತವೆ? ಅವು ಸ್ಟಾರ್ಟಿಂಗಿಂದನೇ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಆದರೆ ನಮಗೆ ಇಲ್ಲಿ ವಾಟರ್ ಏನಾಗಿದೆ? ಇದಕ್ಕೆ ತದ್ವಿರುದ್ಧವಾಗಿದೆ. Up to 0 to 4 degree Celsius ಮಟ್ಟ ಏನಾಗ್ತದೆ? ಇದರದ್ದು ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಎಕ್ಸ್ಪ್ಯಾಂಡ್ ಆಗೋದು ಅದ್ರ ವ್ಯಾಲ್ಯೂಮ್ ಏನಾಗ್ತಾಯಿದೆ? ಗ್ರ್ಯಾಜುವಲಿ ಡಿಕ್ರೀಸ್ ಆಗ್ತಾ ಹೋಗ್ತದೆ. ಆಫ್ಟರ್ 4 ಡಿಗ್ರಿ ಸೆಲ್ಸಿಯಸ್, 4 ಡಿಗ್ರಿ ಸೆಲ್ಸಿಯಸ್ಗಿಂತ ಟೆಂಪ್ರೇಚರ್ ಜಾಸ್ತಿ ಆಯಿತು ಅಂದರೆ ಅವಾಗ ಏನಾಗ್ತದೆ? ಅದು ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಎಕ್ಸ್ಪ್ಯಾಂಡ್ ಆದರೆ ವ್ಯಾಲ್ಯೂಮ್ ನಮಗೆ ಇನ್ಕ್ರೀಸ್ ಆಗ್ತದೆ. ಈ ವ್ಯಾಲ್ಯೂಮ್ ಇನ್ಕ್ರೀಸ್ ಆಗೋದ್ರಿಂದ ಡೆನ್ಸಿಟಿ ಏನಾಗ್ತಾ ಇದೆ ನಮಗೆ ಇಲ್ಲಿ? ಡೆನ್ಸಿಟಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ನಮಗಿಲ್ಲಿ ಒಂದು ವಾಟರ್ ಬಾಡಿನ ಕನ್ಸಿಡರ್ ಮಾಡೋಣ. ಒಂದು ಲೇಕನ್ನು ಕನ್ಸಿಡರ್ ಮಾಡಿದಾಗ ಇಲ್ಲಿ ನಮಗೆ ವಿಂಟರ್ ಸೀಸನ್ನಲ್ಲಿ ಓಕೆ, ವಿಂಟರ್ ಸೀಸನ್ ಕನ್ಸಿಡರ್ ಮಾಡಿದಾಗ ಏನಾಗ್ತದೆ? ಔಟರ್ ಟೆಂಪ್ರೇಚರ್ ಭಾಳಷ್ಟು ಕೋಲ್ಡ್ ಇರ್ತದೆ. ಎಲ್ಲಿ ಮಟ್ಟ ಅಂದರೆ ನಾವು 0 to 4 degree Celsius ಅಷ್ಟು ಹೀಟ್ ಆಗ್ತಾ ಇರಬೇಕಾದಾಗ ಸರ್ಫೇಸ್ ಮೇಲಿರ್ತಕ್ಕಂಥ ವಾಟರ್ಸ್ ಏನಾಗ್ತದೆ ರೀ? ತನ್ನ ವ್ಯಾಲ್ಯೂಮನ್ನು ಡಿಕ್ರೀಸ್ ಇದರ ವ್ಯಾಲ್ಯೂಮ್ ಏನಾಗ್ತದೆ? ವಾಟರ್ ವ್ಯಾಲ್ಯೂಮ್ ಗ್ರ್ಯಾಜುವಲಿ ಡಿಕ್ರೀಸ್ ಆಗ್ತಾ ಹೋಗ್ತದೆ. ವ್ಯಾಲ್ಯೂಮ್ ಡಿಕ್ರೀಸ್ ಆಗೋದ್ರಿಂದ ಈ ವಾಟರ್ ಮಾಲಿಕ್ಯೂಲ್ ಡೆನ್ಸಿಟಿ ಏನಾಗ್ತದೆ ನಮ್ಗೆ? ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಹಾಗಾಗಿ ಯಾವಾಗ ನಮಗೊಂದು density of the water molecule ಜಾಸ್ತಿ ಆಗ್ತದಲ್ಲ, ಆ ಮಾಲಿಕ್ಯೂಲ್ಸ್ ಏನಾಗ್ತವೆ? ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಎಷ್ಟು ನಮಗೆ ಎಷ್ಟು ಎಷ್ಟು ಅಮೌಂಟ್ ಆಫ್ ಐಸ್ ಅಂದರೆ ಮಂಜುಗಡ್ಡೆ ಎಷ್ಟು ಡೆಪ್ತಾಗಿ ಸಿಂಕ್ ಆಗ್ತದಲ್ಲ, ಅಷ್ಟೇ ಅಮೌಂಟ್ ಆಫ್ ವಾಟರ್ ಏನಾಗ್ತದೆ ನಮಗೆ ಮೇಲ್ಗಡೆ ಬರ್ತದೆ. ಅಂದರೆ ನಾವು ಒಂದು ನೀರಿನಲ್ಲಿ ಯಾವುದಾದ್ರೂ ವಸ್ತುವನ್ನು ಡ್ರಾಪ್ ಮಾಡಿದಾಗ ಅದರ ಈಕ್ವಲೆಂಟ್ ಅಮೌಂಟ್ ಆಫ್ ವಾಟರ್ ಏನಾಗ್ತದೆ ರೀ? ಹೊರಗಡೆ ಹೋಗ್ತದೆ. ಅಂದರೆ ಅಷ್ಟು ಫೇಸನ್ನು ಆ ಮಂಜುಗಡ್ಡೆ ಆಕ್ಯುಪೈ ಮಾಡ್ಕೊತದೆ. ಹಾಗಾಗಿ ಇಲ್ಲಿ ಏನಾಗ್ತದೆ? ಇದು ಸಿಂಕ್ ಆಗ್ತಾ ಇದ್ದಂಗೆ ಅಲ್ಲಿ ಕೆಳ ಬಾಟಮಲ್ಲಿರ್ತಕ್ಕಂಥ ವಾಟರ್ಗಳು ಏನಾಗ್ತದೆ ನಮಗೆ ಮೇಲ್ಗಡೆ ಬರ್ತದೆ. 0 to 4 degree Celsius ಮಟ್ಟ ಟೆಂಪ್ರೇಚರ್ ಹೀಟ್ ಆಗ್ತಾನೆ ಇದೆ. ಹಾಗಾಗಿ ಮೇಲ್ಗಡೆ ಸರ್ಫೇಸಿಗೆ ಬಂದಂಥ ವಾಟ್ರ್ ಏನಾಗ್ತಾ ಇದೆ ನಮ್ಗೆ? ಅಗೇನ್ ಇದರ ವ್ಯಾಲ್ಯೂಮನ್ನು ಡಿಕ್ರೀಸ್ ಮಾಡ್ಕೊಳ್ತಾ ಇದೆ, ಡೆನ್ಸಿಟಿ ಇನ್ಕ್ರೀಸ್ ಆಗ್ತಾ ಇದೆ ಮತ್ತು ಅಗೇನ್ ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇಲ್ಲಿರ್ತಕ್ಕಂಥ ಬಾಟಮಲ್ಲಿರ್ತಕ್ಕಂಥ ವಾಟರ್ ಏನಾಗ್ತದೆ? ಮತ್ತು ನಮಗೆ ಮೇಲ್ಗಡೆ ಬರ್ತದೆ. ಅಲ್ಲಿ 0 to 4 degree Celsius temperature ಇರೋದ್ರಿಂದ, ಹೀಟ್ ಆಗ್ತಾ ಇರೋದ್ರಿಂದ ಅಗೇನ್ ಮತ್ತೊಮ್ಮೆ ನೀರಿನ ಡೆನ್ಸಿಟಿ ಜಾಸ್ತಿ ಆಗುತ್ತೆ ಮತ್ತು ಅದು ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಪ್ರೊಸೆಸ್ ಎಲ್ಲಿ ಮಟ್ಟ ಕಂಟಿನ್ಯೂ ಆಗ್ತದೆ ಅಂದರೆ up to temperature less than 4 degree Celsius ಆಗಬೇಕು ನಮಗೆ. ಟೆಂಪ್ರೇಚರ್ 4 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಆಗೋದಕ್ಕೆ ಸ್ಟಾರ್ಟ್ ಆದಾಗ ಅದರ ಡೆನ್ಸಿಟಿ ಏನಾಗ್ತದೆ? ವಾಟರ್ ಡೆನ್ಸಿಟಿ ಅಂದರೆ ಈ ಒಂದು overall the body, entire water body, ಈ complete lake temperature less than 4 degree Celsius ಆಯಿತು ಅಂದಾಗ, ಟೆಂಪ್ರೇಚರ್ ಓವರ್ ವಾಟರ್ ಬಾಡಿ ಅಂದರೆ ಕಂಪ್ಲೀಟ್ ಸರೋವರದ ಒಂದು ಟೆಂಪ್ರೇಚರ್ ಎಷ್ಟಾಗಬೇಕು ನಮಗೆ? Less than 4 degree Celsius ಆದಾಗ ಇದರ ಹೆವಿನೆಸ್ ಕಡಿಮೆ ಆಗುತ್ತಾ ಹೋಗ್ತದೆ. ಹೆವಿನೆಸ್ ಕಡಿಮೆ ಆಗುತ್ತಾ ಹೋಗ್ತದೆ ಅಂದರೆ ಇದರ ಸಿಂಕಿಂಗ್ ಪವರ್ ಏನಾಗ್ತಾ ಇದೆ ನಮಗೆ? ಸಿಂಕ್ ಅಂದರೆ ಮುಳುಗಿಸಿಕೊಳ್ಳುವಂತಹ ಶಕ್ತಿ ಕಡಿಮೆ ಆಗುವುದರಿಂದ ಆವಾಗ ಏನಾಗ್ತದೆ ನಮಗೆ? ಯಾವುದು ನಮ್ಮ ಮಂಜುಗಡ್ಡೆಯಾಗಿ ಕನ್ವರ್ಟ್ ಆಗಿತ್ತಲ್ಲ, ಅಂದರೆ ಐಸ್ ಕ್ಯೂಬ್ಸ್ ಅಥವಾ ಡೆನ್ಸಿಟಿ ಏನಾಗ್ತದೆ? ನೀರಿನ ಮೇಲ್ಮೈ ಮೇಲೆ ಫ್ಲೋಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ ನಮಗೆ. ಯಾವಾಗ ರೀ ಅಂದರೆ ಏನರ್ಥ ನಮಗಿಲ್ಲಿ? ಯಾವಾಗ ಎಂಟೈರ್ ವಾಟರ್ ಬಾಡಿದು temperature 4 degree Celsius reach ಆಯಿತು ಅಂದರೆ ನಮಗೆ ಅಲ್ಲಿ ಸಿಂಕಿಂಗ್ ಪವರ್ ಕಡಿಮೆ ಆಗ್ತದೆ. ಹಾಗಾಗಿ ನಮಗೆ ಎಲ್ಲ ಐಸ್ ಗಡ್ಡೆಗಳು ಸಹ ನೀರಿನಲ್ಲಿ ಫ್ಲೋಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ನು ಮುಂದೆ ಯಾವಾಗ ನಮಗೆ ಲೆಸ್ ದೆನ್ 4 ಡಿಗ್ರಿ ಸೆಲ್ಸಿಯಸ್ ಇರ್ತದಲ್ಲ, ಯಾವುದೇ ಒಂದು ಕನ್ವರ್ಷನ್ ಇರೋಂಗಿಲ್ಲ. ಅಂದರೆ ನೀರಿನ ಬಾಟಮಲ್ಲಿರ್ತಕ್ಕಂಥ ನೀರು ಮೇಲ್ಗಡೆ ಬರುವುದಾಗಿರ್ಬೋದು ಮತ್ತು ಅದರ ಡೆನ್ಸಿಟಿ ಜಾಸ್ತಿ ಆಗುವುದು ಆಗಿರ್ಬೋದು, ಯಾವುದೇ ಒಂದು ಪ್ರೊಸೆಸ್ ಮುಂದುವರಿಯುವುದಿಲ್ಲ. ಹಾಗಾಗಿ ನಮಗೆ ಏನಾಗ್ತದೆ? ಸಮುದ್ರವಾಗಿರ್ಬೋದು, ಸರೋವರಗಳಾಗಿರ್ಬೋದು, ಅಲ್ಲಿ ಫಾರ್ಮ್ ಆಗಿರ್ತಕ್ಕಂಥ ಐಸುಗಡ್ಡೆಗಳೇನಾಗ್ತವೆ? ನೀರಿನಲ್ಲಿ ತೇಲ್ತಾ ಇರ್ತವೆ. ಒಂದು ವಿಷಯವನ್ನು ನೀವು ಅರ್ಥ ಮಾಡ್ಕೋಬೇಕು. ಮಂಜುಗಡ್ಡೆಗಳು ಎಷ್ಟು ಪಾರ್ಟ್ ಮೇಲಿರ್ತದಲ್ಲೋ ಅದರಷ್ಟೇ ಅಮೌಂಟ್ ಆಫ್ ಪಾರ್ಟ್ ನೀರಿನಲ್ಲಿ ಸಿಂಕ್ ಆಗಿರ್ತದೆ ನಮ್ಗೆ.
ನಮಗಂದರೆ ಅಪ್ ಟು 4 ಡಿಗ್ರಿ ಸೆಲ್ಸಿಯಸ್ ಒಳಗಡೆ ನಮ್ಮದು ಡೆನ್ಸಿಟಿ ಆಫ್ ವಾಟರ್ ಏನಾಗಿರ್ತದೆ ರೀ? ಡೆನ್ಸಿಟಿ ಆಫ್ ವಾಟರ್ ಮ್ಯಾಕ್ಸಿಮಮ್ ಇರ್ತದೆ. ಯಾವಾಗ ಡೆನ್ಸಿಟಿ ಜಾಸ್ತಿ ಇರ್ತದೆ, ಆವಾಗ ವೇಟು ಸಹ ನಮ್ಗೆ ಜಾಸ್ತಿ ಆಗಿರ್ತದೆ. ಆವಾಗ ಹಾಗಾಗಿ ನಮ್ಗೆ ಸಿಂಕ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ ನಮಗೆ. ಈ ಒಂದು ನಿಮ್ಗೆ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.